ನೊಸೆನೂರು ಗ್ರಾಮದಲ್ಲಿ ಇಂದು ಸರಳವಾಗಿ ಕನಕದಾಸರ ಐನೂರ ಮೂವತ್ತೇಳನೇ ಜಯಂತಿ ಆಚರಣೆ. ಆನೇಕಲ್ ತಾಲೂಕಿನ ಹಾರಗದ್ದೆ ಪಂಚಾಯಿತಿ ವ್ಯಾಪ್ತಿಯ ನೊಸೆನೂರು ಗ್ರಾಮದಲ್ಲಿ ಇಂದು ಸರಳವಾಗಿ ಕನಕದಾಸರ ಐನೂರ ಮೂವತ್ತೇಳನೇ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಕನಕ ಸೇವಾ ಸಂಘದ ವತಿಯಿಂದ ಅನ್ನದಾನ ಮಾಡಿ ಕನಕದಾಸರ ಫೋಟೋಗೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಕನಕ ಜಯಂತಿ ಆಚರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ನೊಸೆನೂರು ಗ್ರಾಮದ ಪಾಪಣ್ಣ, ರವಿ ಹಾಗೂ ಕನಕ ಸ್ವೀಟ್ ಕಂಪನಿ ಮಾಲೀಕರು, ಸಿಬ್ಬಂದಿ ವರ್ಗ ಹಾಗೂ ನೊಸೆನೂರು ಗ್ರಾಮಸ್ಥರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಜಯಂತ್ಯೋತ್ಸವವನ್ನು ಗ್ರಾಮಸ್ಥರು ಮತ್ತು ಕುಲಬಾಂಧವರ ಸಹಯೋಗದಿಂದ ವಿಜೃಂಭಣೆಯಿಂದ ಆಚರಿಸಿದ್ದೇವೆ. ಕನಕದಾಸರು ಕೇವಲ ಕುರುಬ ಜನಾಂಗಕ್ಕೆ ಮಾತ್ರವಲ್ಲದೆ ಸಮಸ್ತ ಕುಲಕ್ಕೂ ಆ, ತಮ್ಮ ಆ, ಆಚಾರ ವಿಚಾರಗಳ ಮೂಲಕ ಎಲ್ಲರಿಗೂ ದಾರಿದೀಪವಾಗಿದ್ದಾರೆ. ಅವರನ್ನು ಈ ದಿನ ನಾವು ನೆನೆದು ಆ, ಅವರ ಕೃಪೆಗೆ ಪಾತ್ರರಾಗೋಣ.
ಅಂದರೆ ಇದು ಮಾಡಿದ್ರು ಅದು ಅದನ್ನು ಸ್ವಲ್ಪ ಹೇಳ್ರಿ.
ತಿರುಗಿಸು ಬಳಸಿಕೊಂಡಿದ್ದರು.
ಮೂಲಕ ಮತ್ತು
ಕೀರ್ತನೆಗಳ ಮೂಲಕ
ಸಾಹಿತ್ಯದಿಂದ
ಸಾಹಿತ್ಯದಿಂದ ಆ, ಶ್ರೀಕೃಷ್ಣನನ್ನೇ ಬಳಸಿಕೊಂಡಿದ್ದರು.
ಹೋಲಿಸಿ ಅವರನ್ನು ಇವತ್ತೇನು ಮಾಡಿದ್ರಿ?
ಆ, ಈ ದಿನ ಆ, ಪೂಜೆ ಮತ್ತು ಅನ್ನದಾನ ಕಾರ್ಯಕ್ರಮನ ಏರ್ಪಡಿಸಿದ್ವಿ.
ಅನ್ನದಾನ.
ಆ, ಎಲ್ಲರೂ ಭಾಗವಹಿಸಿ ವಿಜೃಂಭಣೆಯಿಂದ ನಡೆಸ್ಕೊಟ್ಟಿದ್ದಾರೆ.
ಊರಿನ ನಮ್ಮ ಗ್ರಾಮಸ್ಥರು ಎಲ್ಲರೂ ಸೇರಿ ಇಂಥ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದೇವೆ.
ಮಾಡಿ ಅದನ್ನು.
ಕನಕದಾಸರು ಅವರು ಭಕ್ತಿ ಸಾಹಿತ್ಯದಿಂದ ಶ್ರೀಕೃಷ್ಣನನ್ನೇ ಒಲಿಸಿಕೊಂಡು ಅವರ ಕಡೆ ಏನು ಆ ಕಾಲದಲ್ಲಿ ಏನಿತ್ತು ಅದನ್ನು ಅವ್ರ ಕಡೆಯೇ ತಿರ್ಸ್ಕೊಂಡು ಕೃಷ್ಣನ ಪಾ ಕೃಪೆಗೆ ಪಾತ್ರರಾಗಿದ್ದರು.
ಸೊ ಹಾಗಾಗಿ ಇವತ್ತು ನಾವು ಹ್ಞೂ
ಅವ್ರದ್ದು ಈಗ ಐನೂರ ಮೂವತ್ತೇಳನೇ ಜಯಂತ್ಯೋತ್ಸವವನ್ನು ನಮ್ಮ ಗ್ರಾಮದಲ್ಲಿ ಇಟ್ಕೊಂಡಿದ್ವಿ. ಹದಿನೈದನೇ ತಾರೀಕೆ ಇಟ್ಕೋಬೇಕಂತ ಇದ್ವಿ, ಆದರೆ ಎಲ್ಲ ಕಡೆ ಅದು ಪ್ರೋಗ್ರಾಮ್ಗಳು ಜಾಸ್ತಿ ಇದ್ದಿದ್ದರಿಂದ ಇವತ್ತು ನಮ್ಮ ಗ್ರಾಮದಲ್ಲಿ ಇಟ್ಕೊಂಡಿದ್ದೀವಿ.
ಓಕೆ.
ಕನಕದಾಸ ಜಯಂತ್ಯೋತ್ಸವ ಜಯಂತ್ಯೋತ್ಸವ ಶುಭಾಶಯಗಳನ್ನು ಎಲ್ಲರಿಗೂ, ಎಲ್ಲ ನಮ್ಮ ಇಡೀ ಸಮಸ್ತ ಕುಲ ಬಾಂಧವರಿಗೂ ತಿಳಿಸುತ್ತಾ, ಈ ದಿನ ನೊಸೆನೂರು ಗ್ರಾಮದಲ್ಲಿ ತಡವಾಗಿ ಸ ಐದು ಸ ಐನೂರ ಮೂವತ್ತೇಳನೇ ಕನಕದಾಸವ ಕನಕದಾಸ ಜಯಂತ್ಯೋತ್ಸವವನ್ನು ಆ ವಿಜೃಂಭಣೆಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಆಚರಣೆ ಮಾಡಿಕೊಂಡು ಬಂದಿರುತ್ತೇವೆ. ಎಲ್ಲರಿಗೂ ತಿಳಿದಂತೆ ಊರಿನ ಗ್ರಾಮಸ್ಥರು ಹಾಗೂ ನಮ್ಮ ಸಮಸ್ತ ಕುಲಬಾಂಧವರು ಸೇರಿ ಈ ಕನಕದಾಸ ಜಯ ಜಯಂತ್ಯೋತ್ಸವವನ್ನು ತುಂಬ ವಿಜೃಂಭ ವಿಜೃಂಭಣೆಯಿಂದ ಆಚ ಆಚರಣೆ ಮಾಡಿ, ಕನಕದಾಸರ ಅವರ ಇತಿಹಾಸ, ಅವರ ಹಳೆಯ ಮಾರ್ಗದರ್ಶನಗಳು ಹಾಗೂ ಅವರ ಕೀರ್ತನೆಗಳು ಇಡೀ ಜನಾಂಗಕ್ಕೆ ಮಾರ್ಗದರ್ಶ ಮಾರ್ಗದರ್ಶಕವಾಗಿರುವಂತೆ ಹಾಗೂ ಅವರು ಯಾವ ರೀತಿ ಅವರ ಕೀರ್ತನೆಗಳ ಮುಖಾಂತರ, ಅವರ ವಚನಗಳ ಮುಖಾಂತರ ಜ ಮ
ಜನಗಳನ್ನು.
ಸಮಾಜ ಅಂತಿದ್ದು.
ಸಮಾಜದಲ್ಲಿ ಸಮಾಜ ಒಳಿತಿಗಾಗಿ ಯಾವ ರೀತಿ ಅವರು ಮಾರ್ಗದರ್ಶನವನ್ನು ತಿಳಿಸಿದ್ದಾರೆಂದು ಎಲ್ಲರಿಗೂ ಮುಂದಿನ ದಿನಗಳಲ್ಲಿ ಎಲ್ಲರೂ ಅದನ್ನು ಪಾಲಿಸಿಕೊಂಡು ಹೋಗಬೇಕು. ಹಾಗೂ ಅವರು ಯಾವ ರೀತಿ ಉಡು ಶ್ರೀ ಉಡುಪಿ ಕೃಷ್ಣನನ್ನು ಯಾವ ರೀತಿ ಅವರು ಆರಾಧನೆ ಮಾಡಿ ಆ ಭಕ್ತಿಪೂರ್ವಕವಾಗಿ ಉಡುಪಿ ಉಡುಪಿ ಕೃಷ್ಣನನ್ನು ಒಲಿಸಿಕೊಂಡು ಅದೇ ರೀತಿ ಸಮಸ್ತ ಕುಲಬಾಂಧವ ಜನಗಳೆಲ್ಲ ಸೇರಿ ಅವರ ಕೀರ್ತನೆಗಳನ್ನು, ಅವರ ಮಾರ್ಗದರ್ಶನಗಳನ್ನು ಜನಗಳಿಗೆ ತಿಳಿಸಿಕೊಡಬೇಕಾಗಿ ತಮ್ಮಲ್ಲಿ ಜನಗಳಲ್ಲಿ ತುಂಬ ಕೋರಿಕೊಳ್ಳುತ್ತೇವೆ ಅಂತ ತಿಳಿಸ್ತೇನೆ.
ಇಂದು ನೊಸೆನೂರು ಗ್ರಾಮದಲ್ಲಿ ಕನಕದಾಸರ ಐನೂರ ಮೂವತ್ತೇಳನೇ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಿದ್ದೀವಿ. ವಿಜೃಂಭಣೆಯಿಂದ ಎಲ್ಲ ಊರಿನ ಗ್ರಾಮಸ್ಥರು, ನಮ್ಮ ಕುಲ ಬಾಂಧವರೆಲ್ಲ ಸೇರಿ ಕನಕ ಜಯಂತಿಯನ್ನು ಇಂದು ಆಚರಣೆ ಮಾಡಿದ್ವಿ.
ಓಕೆ.